ಅರ್ಜುನ ಕೃಷ್ಣ ಇಬ್ಬರಿಗೂ ಅಪ್ರಿಯವಾದ ಕೆಲಸ ಮಾಡಿ ಬದುಕೊಳ್ತೀನಿ ಅಂತ ಅಂದ್ಕೋಬೇಡಿ, ನೀವು ಇದರ ಫಲ ಅನುಭವಿಸೇ ಅನುಭವಿಸ್ತೀರಿ ಅಂತ ಹೇಳಿ ಅವನು ಕೈಯಲ್ಲಿದ್ದ ಶಸ್ತ್ರ ಎಸೆದು ಹೊರಟೋಗ್ಬಿಟ್ಟಿರ್ತಾನೆ ಯುಯುತ್ಸು. ಅಂದರೆ 14 ಲೋಕಗಳಲ್ಲಿ ಎಲ್ಲೂ ಹೋಗಿ ಅಡಗಿದ್ರು ಅವನ ಜೊತೆಗೆ ಯಾರೆಲ್ಲ ಅವನ ರಕ್ಷಣೆಗೆ ಅಂತ ನಿಂತರು ಕೊಂದೇ ಕೊಲ್ತೀನಿ ಅಂತ ಹೇಳಿ ಗಾಂಡೀವವನ್ನು ಠೇಂಕಾರ ಮಾಡ್ತಾನೆ, ಟಂಕಾರ ಮಾಡ್ತಾನೆ ಗಾಂಡೀವದ್ದು. ಅದು ಎಲ್ಲ ಕಡೆ ಕೇಳಿಸೋ ಥರ ಆಗುತ್ತೆ ಆ ಠಂಕಾರ. ಅದಾಗ್ತಾ ಇದ್ದಾಗೆ ಸ್ವಲ್ಪ ಹೊತ್ತಿಗೆ ಗೂಢಚರರು ಬರ್ತಾರೆ ಜಯದ್ರಥನ ಬಳಿಗೆ. ಅವನ ಗೂಢಚರರು ಬಂದು ಹೇಳ್ತಾರೆ, ನಿನ್ನನ್ನು ಕೊಲ್ತೀನಿ ಅಂತ ಅರ್ಜುನ ಪ್ರತಿಜ್ಞೆ ಮಾಡಿದ್ದಾನೆ.
ಓಕೆ,
ಅಲ್ಲ, ಅರ್ಜುನನೇ ನಾನು ಕೊಲ್ತೀನಿ ಅಂತ ಹೊರಟ್ರೆ ದೇವತೆಗಳು, ಗಂಧರ್ವರು, ಅಸುರರು, ರಾಕ್ಷಸರು ಎಲ್ಲ ಸೇರಿದ್ರು ಏನೂ ಮಾಡೋಕ್ಕಾಗಲ್ಲ, ಮತ್ತು ನೀವೆಲ್ಲ ಸೇರಿ ಏನು ಮಾಡ್ತೀರಿ ಅಂತಲೂ ಅಂತಾನೆ.
ಬೇಸಿಕಲಿ ಹುಚ್ಚಿಡ್ದಂಗಾಗಿದೆ.
ಹುಚ್ಚಿಡ್ದಂಗಾಗಿದೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಯುದ್ಧ ಪರ್ವದಲ್ಲಿ ಮತ್ತು ಬಹುಶಃ ಯುದ್ಧ ಪರ್ವದ ಅತ್ಯಂತ ಹೃದಯ ವಿದ್ರಾವಕ ಘಟನೆಯ ಮಧ್ಯೆ ಇದ್ದೀವಿ. ಯಾಕೆಂದರೆ ಅಭಿಮನ್ಯುವಿನ ವಧೆ ಆಗಿದೆ ಮತ್ತು ಅದಾದ ನಂತರ ಅರ್ಜುನನಿಗೆ ಅದು ಗೊತ್ತಾಗುವಂತಹ ಸಂದರ್ಭ. ಕಳೆದ ಈ ಎರಡು ಸಂಚಿಕೆಗಳಲ್ಲಿ ಅರ್ಜುನ ಹೇಗೆ ವಿಲಾಪಿಸ್ತಾನೆ, ಹೇಗೆ ಅಭಿಮನ್ಯುವನ್ನು ನೆನೆಸ್ಕೊಳ್ತಾನೆ ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ದೀವಿ. ಸೊ ಅರ್ಜುನನ ಮುಂದಿನ ನಡೆ ಏನಾಗಿರುತ್ತೆ ಸರ್?
ಅರ್ಜುನನ ಆ ವಿಲಾಪ ಮುಂದುವರಿಯತ್ತೆ. ಇನ್ನೂ ಸಾಕಷ್ಟು ಮಾತಾಡ್ತಾನೆ ಅವನು. ಸುಭದ್ರಿಗೆ ಏನು ಉತ್ತರ ಕೊಡೋದು, ದ್ರೌಪದಿಗೆ ಏನು ಉತ್ತರ ಕೊಡೋದು ಅಂತೆಲ್ಲ ಮಾತಾಡ್ತಾನೆ. ಮಾತಾಡ್ತಾ ಒಂದು ಸಲ ಹೇಳ್ಕೋತಾನೆ. ಕೊನೆ ಹಂತದಲ್ಲಿ ಅವನು ಸೋಲುವ ಹಂತದಲ್ಲಿ ನನ್ನ ನೆನಪಿಸ್ಕೊಂಡಿರ್ಬೋದು ಅಭಿಮನ್ಯು, ನನಗೆ ನಾನು ಆ ಸಮಯದಲ್ಲಿ ನನ್ನ ಜೊತೆಗಿದ್ದು ಅವನನ್ನು ರಕ್ಷಣೆ ಮಾಡೋದಕ್ಕಾಗಲಿಲ್ಲ ಅಂತ ಮಾತಾಡ್ತಾನೆ. ಅದು ಹೇಳ್ದವನೇ ಇಲ್ಲ, ಖಂಡಿತವಾಗೂ ಹಾಗೆ ನನ್ನನ್ನೇನೋ ನೆನಪಿಸ್ಕೊಂಡಿರೋದಿಲ್ಲ, ಕೊನೆ ಕ್ಷಣದವರೆಗೂ ಅವನು ವೀರಾವೇಶದಿಂದಲೇ ಯುದ್ಧ ಮಾಡಿರ್ತಾನೆ ಅಂತೆಲ್ಲ ಅವನ ಬಗ್ಗೆ ಮತ್ತೆ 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 ಹೇಳ್ಕೊಳ್ತಾನೆ. ಹೇಳ್ಕೊಂಡು ನಂದು ವಜ್ರದಿಂದ ಮಾಡಿದ ಹೃದಯ ಆಗಿರಬೇಕು, ನನ್ನ ಎದೆ ಒಡೆದೇ ಹೋಗಿಲ್ಲ ಅಂತೆಲ್ಲ ದುಃಖಿಸ್ತಾನೆ. ಅಷ್ಟಾಗ್ತಾ ಹೇಳ್ತಾನೆ, ನನಗೆ ಅವ್ರ ಕಡೆಯಲ್ಲಿ ಸಿಂಹನಾದ ಕೇಳಿಸ್ತು ಒಂದು ಸಲ, ಬಹಳ ಖುಷಿಯಿಂದ ಕೌರವ ಸೈನ್ಯದಲ್ಲಿ ಸಿಂಹನಾದ ಆಗಿದ್ದು ಅದೆಲ್ಲ ಕೇಳಿಸ್ತು ನನಗೆ.
ಆಮೇಲೆ ಯುಯುತ್ಸುವಿನ ಮಾತು ಕೂಡ ಕೃಷ್ಣನಿಗೆ ಕೇಳಿಸ್ತಂತೆ ಅಂತ. ಅಲ್ಲಿ ಯುಯುತ್ಸು ಏನು ಮಾಡಿರ್ತಾನೆ ಅಂದರೆ, ಅಭಿಮನ್ಯುವನ್ನು ಕೊಂದಾಗ, ಯುಯುತ್ಸು ಅಂದರೆ ಇವನ ದುರ್ಯೋಧನನ ಸಹೋದರ, ಧೃತರಾಷ್ಟ್ರನ ಮಗ, ಇನ್ನೊಂದು ಪತ್ನಿಯ ಮಗ, ಉಪಪತ್ನಿಯ ಮಗ.
ಸಹೋದರ,
ಅವನು ಇವ್ರ ಕಡೆ ಇರ್ತಾನಲ್ಲ, ಪಾಂಡವ್ರ ಕಡೆ ಸೇರಿರ್ತಾನಲ್ಲ ಅವನು.
ಯಾರ ಕಡೆಗೆ? ಪಾಂಡವ ಕಡೆ ಸೇರಿದ್ದಾನೆ ಮುಂಚೆ.
ಹಾಂ, ಅವನಿಗೆ ಭಾಳ ಬೇಜಾರಾಗಿ ಅವನು ಅವರನ್ನು ಬೈದಿರ್ತಾನೆ. ಅಂದರೆ ಅರ್ಜುನನ ಎದುರಿಸೋದಕ್ಕೆ ನಿಮಗೆ ಸಾಧ್ಯ ಆಗಲಿಲ್ಲ, ಆದರೆ ಅವನ ಮಗನನ್ನು ಕೊಂದು ಈಗ ಭಾರೀ ವಿಜಯ ಸಾಧಿಸಿದವ್ರ ಥರ ನೋಡ್ತಿರಲ್ಲ. ಅರ್ಜುನ ಕೃಷ್ಣ ಇಬ್ಬರಿಗೂ ಅಪ್ರಿಯವಾದ ಈ ಕೆಲಸ ಮಾಡಿ ಬದುಕೊಳ್ತೀನಿ ಅಂತ ಅಂದ್ಕೋಬೇಡಿ ನೀವು, ಇದರ ಫಲ ಅನುಭವಿಸೇ ಅನುಭವಿಸ್ತೀರಿ ಅಂತ ಹೇಳಿ ಅವನು ಕೈಯಲ್ಲಿದ್ದ ಶಸ್ತ್ರ ಎಸೆದು ಹೊರಟೋಗ್ಬಿಟ್ಟಿರ್ತಾನೆ ಯುಯುತ್ಸು. ಅದು ಅವನ ಮಾತು ಕೃಷ್ಣನಿಗೆ ಕೇಳಿಸ್ತಂತೆ ಅಂತ ಹೇಳ್ತಾನೆ ಅರ್ಜುನ, ಇದು ಕೇಳಿಸ್ತು ಅಂತ. ಅಷ್ಟು ಹೇಳ್ದವನು ಇದನ್ನು ಕೃಷ್ಣ ಆವಾಗ ಹೇಳಿರೋದಿಲ್ಲ ಅವನಿಗೆ, ಮುಂದೆ ಯಾವಾಗಲೂ ಹೇಳಿರ್ತಾನೆ ಅಂತ ಅನ್ಸುತ್ತೆ. ಅಂದರೆ ಇದು ಈ ಮಾತು ಕೇಳಿದಾಗ ಅವನೇನೋ ಹೇಳಿರೋದಿಲ್ಲ ಅರ್ಜುನನಿಗೆ. ಅದಕ್ಕೆ ಕೃಷ್ಣನಿಗೆ ಕೇಳ್ತಾನೆ, ಆ ಹೊತ್ತಲ್ಲಿ ನನಗೆ ಯಾಕೆ ಹೇಳಲಿಲ್ಲ ನೀನು ಇದನ್ನು ಅಂತ. ಅಂದರೆ ಅಷ್ಟೊತ್ತಿಗೆ ಅಭಿಮನ್ಯು ಇದು ಆದಮೇಲೇ, ಅದು ಅಭಿಮನ್ಯು ಸಂಹಾರ ಆದಮೇಲೇ ಆ ಮಾತು ಕೇಳಿ ಬಂದಿದ್ದಲ್ಲ. ಕೇಳಿದ್ರು ಇವನೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಆದರೆ ಕೇಳ್ದಾನೆ, ಕಿಮರ್ಥಂ ಏತನ್ನಾಖ್ಯಾತಂ ತ್ವಯಾ ಕೃಷ್ಣರಣೇ ಮಮ, ಯುದ್ಧದ ಹೊತ್ತಿನಲ್ಲಿ ನನಗೆ ಯಾಕೆ ಹೇಳಲಿಲ್ಲ ಅಂತ ಆಕ್ಷೇಪಿಸ್ತಾನೆ ಕೃಷ್ಣನನ್ನು. ಇಷ್ಟು ಹೊತ್ತು ಅವನಿಗೆ ಮಾತಾಡೋದಕ್ಕೆ ಸುಮ್ಮನೆ ಯಾರೂ ಉತ್ತರಿಸ್ತಾ ಇರೋದಿಲ್ಲ, ಯಾರಿಗೂ ಅವನನ್ನು ಸಮಾಧಾನ ಮಾಡೋದಕ್ಕಾಗೋದಿಲ್ಲ. ಕೃಷ್ಣ ಇಷ್ಟೊತ್ತಾದ ಮೇಲೆ ಅವನನ್ನು ಮಾತಾಡಿಸ್ತಾನೆ, ಸಮಾಧಾನ ಮಾಡ್ತಾನೆ. ಇಷ್ಟೊತ್ತಾದ ಮೇಲೆ ಸಮಾಧಾನ ಮಾಡ್ತಾನೆ. ಅಂದರೆ ಇಂಥ ದುಃಖಗಳಿದ್ದಾಗ ಒಂದೇ ಸಲ ಅವ್ರ ಮಾತನ್ನು ನಿಲ್ಲಿಸಬಾರದು ಅಂತ, ಒಳಗಡೆನ ಆವೇಗ ಏನಿರುತ್ತೆ ಅದಷ್ಟು ಹೊರಗೆ ಬರೋ ತನಕ ಸಮಯ ಕೊಟ್ಟು ಅದಾದ ಮೇಲೆ ಸಮಾಧಾನ ಮಾಡಿದರೆ ಒಂದು ಸಮಾಧಾನಕ್ಕೆ ಬಂದಿರ್ತಾರೆ ಅವರು ಅಂತ, ಹೇಳಬೇಕಾದಷ್ಟು ಹೇಳ್ಕೊಂಡ ಮೇಲೆ ಅಂತ ಕೃಷ್ಣ ಸಮಾಧಾನ ಮಾಡ್ತಾನೆ.
ಹೌದು ಹೌದು ಹೌದು.
ಇದರಲ್ಲಿ ದುಃಖವನ್ನು ನೀ ತಡ್ಕೋಬೇಕಷ್ಟೇ, ಯಾಕೆಂದರೆ ಎಲ್ಲ ಶೂರರಿಗೆ ಇದೇ ಗತಿ ಅಲ್ವಾ ಅಂತ. ಸರ್ವೇಷಾಮೇವ ಮೇಷವೈ ಪಂಥಾಹ ಶೂರಾಣಾಂ ಅನಿವರ್ತಿನಾಂ. ಅದರಲ್ಲೂ ಕ್ಷತ್ರಿಯರಿದಾರಲ್ಲ, ಯುದ್ಧ ಜೀವಿಕೆಯನ್ನು ಮಾಡುವವರು, ಯುದ್ಧವೇ ಯಾರಿಗೆ ಬದುಕೋ ಅವರಿಗೆ ರಣಾಂಗಣದಲ್ಲಿ ಸಾವು ಅನ್ನೋದು ಸಹಜ ಅಲ್ವಾ ಅಂತ. ಈಗ ಅದೇ ಸೈನಿಕರನ್ನು ಇನ್ನೊಬ್ಬರನ್ನ ಅಂತ ಅಂದಾಗ ಕೊನೆಗೆ ಅದೇ ಆಗತ್ತೆ ಅಂತ, ಅದೇ ಅವ್ರ ಲೈಫ್ ಅಂತ ಆಗಿಬಿಟ್ಟಿರುವಾಗ ಮತ್ತು ಏನು ನೋವಾಗತ್ತೆ ದುಃಖ ಆಗತ್ತೆ ಅನ್ನೋ ಅಂಶ ಕರೆಕ್ಟ್ ಇದ್ರೂ ಬಟ್ ಬೇರೆ ದಾರಿ ಇಲ್ವಲ್ಲ. ಮತ್ತು ಯುದ್ಧದಲ್ಲಿ ಮರಣ ಅನ್ನೋದು ಅದು ಧರ್ಮ ಅಂತ, ಶೂರನ ಧರ್ಮ ಅಂತಲೇ ಕೂಡ ಬಂದಿರೋದು ಹಿಂದಿಂದಲೂ. ಹಾಗಾಗಿ ಯುದ್ಧದಲ್ಲಿ ಮರಣ ಆದರೆ ಪುಣ್ಯಲೋಕಕ್ಕೆ ಹೋಗ್ತಾನೆ ಅಂತ ಸಮಾಧಾನ ಮಾಡ್ಕೊಳ್ಳೋದು ಅಷ್ಟೇನೆ ಅಂತ. ಕತಃ ಪುಣ್ಯಕೃತಾಂ ಲೋಕಾನ್. ಹಾಗಾಗಿ ಅಭಿಮನ್ಯು ಕೂಡ ಪುಣ್ಯಲೋಕಕ್ಕೆ ಸೇರಿದಾನೆ. ಮತ್ತೆ ಯುದ್ಧಾಭಿಮುಖನಾಗಿದ್ದಾಗ ಸಾಯಬೇಕು ಅನ್ನೋದು ಎಲ್ಲ ವೀರರ ಗುರಿ ಕೂಡ ಹೌದು. ಹೇಗೋ ಸಾಯೋದನ್ನು ಅವ್ರು ಇಷ್ಟಪಡೋದಿಲ್ಲ ವೀರರು ಅಂತೆಲ್ಲ ಹೇಳಿ ಕೃಷ್ಣ ಸಮಾಧಾನ ಮಾಡ್ತಾನೆ. ಇದಾದ ಮೇಲೆ ಗದ್ಗದಿತನಾಗಿ ಅರ್ಜುನ ತನ್ನ ಸಹೋದರರನ್ನು ಕೇಳ್ತಾನೆ, ಹೇಗಾಯಿತು ಇದು ಅಂತ ಕೇಳ್ತಾನೆ. ಇಲ್ಲಿವರೆಗೆ ಅವ್ರು ಯಾರೂ ಏನೂ ಹೇಳೇ ಇಲ್ವಲ್ಲ, ಅವನು ನಿಶ್ಚಯಕ್ಕೆ ಬಂದಿದ್ದಾನೆ ಅಷ್ಟೇ. ಹೇಗಾಯಿತು ಇದು, ಯುದ್ಧ ಹೇಗಾಯಿತು, ಇಡೀ ದಿನದ್ದು ಇದು ಹೇಗೆ ಹೋಯ್ತದು ಅಂತ ಕೇಳ್ತಾನೆ. ಆಗ ಬೇರೆ ಯಾರಿಗೂ ಮಾತಾಡೋದಕ್ಕೆ ಧೈರ್ಯವೇ ಸಾಕಾಗೋದಿಲ್ಲ. ಯುಧಿಷ್ಠಿರ ಮಾತಾಡ್ತಾನೆ, ನೀನು ಸಂಶಪ್ತಕರ ಕಡೆ ಹೋದೆ, ಬೆಳಗ್ಗೆ ಬೇಗ ಹೋಗಿರ್ತಾನಲ್ಲ ಅವತ್ತು, ಹೋದಲ್ಲಿಂದ ಕತೆ ಹೇಳ್ತಾ ಹೋಗ್ತಾನೆ. ದ್ರೋಣರ ಚಕ್ರವ್ಯೂಹ ರಚಿಸಿದ್ರು, ಅಭಿಮನ್ಯು ಹೋದ. ಆದರೆ ಅಭಿಮನ್ಯು ಒಳಗೆ ಹೋದರೆ, ನುಗ್ಗಿ ಹೋದರೆ ಅವನ ಹಿಂದೆ ನಾವು ಹೋಗೋದು ಅಂತ ಇತ್ತು, ಯೋಜನೆ ಹಾಗೆ ಇತ್ತಲ್ಲ. ಆದರೆ ಅದು ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಜಯದ್ರಥ ತಡೆದು ಬಿಟ್ಟ ಅಂತ ಇಡೀ ನಡೆದಿದ್ದ ಇದನ್ನು ಹೇಳ್ತಾನೆ ಅವನು. ಹೇಗಾಯಿತು ಅನ್ನೋ ವಿವರ ಸಿಕ್ಕಾಗ ಇನ್ನಷ್ಟು ದುಃಖ ಆಗತ್ತೆ ಅವನಿಗೆ. ಒಂದು ಸಲ ಮೂರ್ಛೆ ತಪ್ತಾನೆ ಅರ್ಜುನ. ಮತ್ತೆ ಎಚ್ಚರಾದ ಮೇಲೆ ಅವನಿಗೆ ಸಿಟ್ಟು ಬರೋಕ್ಕೆ ಆರಂಭ ಆಗುತ್ತೆ. ಎಚ್ಚರಾದ ಮೇಲೆ ಮೈ ನಡುಗುತ್ತಾ ಇರುತ್ತೆ, ಕೈ ಕೈ ಹೀಗೆ ಹೊಸಕಿಕೊಳ್ತಾ ಇರ್ತಾನೆ, ಕೈ ಹೊಸಕಿಕೊಳ್ತಾ ಜೋರಾಗಿ ಉಸಿರು ಬಿಡ್ತಾ ಇರ್ತಾನೆ, ಕಣ್ಣಲ್ಲಿ ನೀರು ಹರಿತಾನೆ ಇರುತ್ತೆ. ಒಂಥರ ಹುಚ್ಚಿಡಿದವ್ರ ಹಾಗೆ ಕಾಣಿಸ್ಕೊಳ್ತಾನೆ ಅವನು. ಹೇಳಿ ಒಂದು ಪ್ರತಿಜ್ಞೆ ಮಾಡ್ತಾನೆ, ನಾನು ನಾಳೆ ಜಯದ್ರಥನನ್ನು ಸಂಹರಿಸಿಯೇ ಸಿದ್ಧ ಅಂತ ಪ್ರತಿಜ್ಞೆ ಮಾಡ್ತಾನೆ.
ಓಕೆ.
ಸತ್ಯಮ್ಮ ಪ್ರತಿಜಾನಾಮಿ ಶ್ವಸ್ಮಿ ಹಂತ ಜಯದ್ರಥಂ ಅಂತ, ನಾಳೆ ನಾನು ಜಯದ್ರಥನನ್ನು ಕೊಂದೇ ಕೊಲ್ತೇನೆ ಅಂತ. ಒಂದೇ ದಾರಿ ಇದೆ, ಅವನು ಒಂದೋ ನನಗೆ, ಒಂದೋ ಕೃಷ್ಣನಿಗೆ, ಅಥವಾ ಒಂದೋ ಯುಧಿಷ್ಠಿರನಿಗೆ, ಅಣ್ಣನಿಗೆ ಅವನು ಶರಣಾಗಬೇಕಷ್ಟೆ. ಶರಣಾಗಲಿಲ್ಲ ಅಂತ ಅಂದರೆ ನಾನು ಅವನನ್ನು ಕೊಲ್ಲೋದು ನಿಶ್ಚಿತ ಅಂತ ಹೇಳಿದವನು ಹಾಗೆ ಕೊಲ್ಲದೇ ಇದ್ರೆ ಏನು ಅಂತ ಸುದೀರ್ಘವಾಗಿ ಹೇಳ್ತಾನೆ. ನನಗೆ ಪಾಪಗಳು ಬರಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಏನೇನೆಲ್ಲ ತಪ್ಪುಗಳನ್ನು ಮಾಡಿದರೆ ಯಾವ್ಯಾವ ಪಾಪ ಬರುತ್ತೋ ಅದೆಲ್ಲ ಹೇಳ್ತಾ ಹೋಗ್ತಾನೆ. ಇನ್ನೊಬ್ಬರ ಸ್ವತ್ತನ್ನು ಅಪಹರಿಸಿದಾಗ ಬರುವ ಪಾಪ ಬರಲಿ, ಈ ಥರ ಈ ಎಲ್ಲ ಪಾಪಗಳು ನನಗೆ ಬರಲಿ, ಅವನನ್ನು ನಾನು ಕೊಲ್ಲದೇ ಇದ್ದರೆ, ಕೊಲ್ಲೋದಕ್ಕೆ ಸಾಧ್ಯ ಆಗದೇ ಇದ್ದರೆ ಅಂತ ಹೇಳ್ತಾನೆ. ಅಂದರೆ ನಾಳೆ ಸಂಜೆ ಒಳಗೆ ನಾನು ಕೊಂದೇ ಕೊಲ್ತೀನಿ ಅಂತ ಅದನ್ನು ಹೇಳ್ತಾ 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 ಮುಂದುವರೆದವನು ಕೊನೆಗೆ ಹೇಳ್ತಾನೆ, ನಾಳೆ ಸೂರ್ಯಾಸ್ತ ಆಗೋದ್ರೊಳಗೆ ಜಯದ್ರಥನನ್ನು ನಾನು ಕೊಲ್ಲದೇ ಇದ್ದರೆ ನಾನು ಅಗ್ನಿಪ್ರವೇಶ ಮಾಡ್ತೀನಿ ಅಂತ ಹೇಳ್ತಾನೆ.
ಓ ಹ್ಞೂ
ನಾನು ಅಗ್ನಿಪ್ರವೇಶ ಮಾಡ್ತೀನಿ ಅಂತ ಹೇಳ್ತಾನೆ. ಅಂದರೆ ಆ ಹೇಳುವಿಕೆ ಅದ್ರ ಹಾಗೆ ಹೋಗೋದಿದೆಯಲ್ಲ, ಅದರಲ್ಲೊಂದು ತುಂಬ ಮನೋವೈಜ್ಞಾನಿಕ ಅಂಶಗಳು ಕಾಣಿಸುತ್ತೆ. ಅಂದರೆ ಹೇಗೆ ಒಂದು ಆಘಾತ ಅನ್ನೋದು ಮನುಷ್ಯನನ್ನು ಯಾವ ಥರ ತಗೊಂಡು ಹೋಗುತ್ತೆ ಅಂತ. ಮೊದಲು ನೋವಿತ್ತು ಅವನಿಗೆ, ಹಾಗೆಯೇ ಅದು ಹೋಗ್ತಾ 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 ಅದು ಸಿಟ್ಟಾಗಿ ಪರಿವರ್ತಿತ ಆಯಿತು. ಸಿಟ್ಟಾದಾಗ ಯಾರನ್ನ ಅಂತ, ಯಾರ ಮೇಲೆ ಸಿಟ್ಟು ಅಂತ ಅಂದಾಗ ಸಿಟ್ಟು ಜಯದ್ರಥನ ಮೇಲೆ ತಿರುಗ್ತು. ಇದೆಲ್ಲ ಸರಿ, ಕೊಂದವರು 6 ಜನ ಬೇರೆ ಇದ್ದರು, ಅಥವಾ ದ್ರೋಣರೇ ಇದನ್ನು ರಚಿಸಿದ್ರು, ಎಲ್ಲದಕ್ಕೂ ಕಾರಣ ದುರ್ಯೋಧನನಾಗಿದ್ದ ಅನ್ನೋದು ಇಷ್ಟೆಲ್ಲ ಇದ್ದರೂ ಕೂಡ ನೇರ ನೇರ ಸಾವಿಗೆ ಕಾರಣ ಯಾರು ಅಂತ ಅವನಿಗೆ ಬಂದಾಗ ಜಯದ್ರಥ ಅಂತ ಅನ್ನಿಸ್ತು ಅರ್ಜುನನಿಗೆ. ಯಾಕೆಂದರೆ ಜಯದ್ರಥ ತಡಿದೇ ಇದ್ದಿದ್ರೆ ಅಭಿಮನ್ಯುವಿನ ಜೊತೆಗೆ ಉಳಿದವ್ರು ಒಳಗೆ ಹೋಗ್ಬಿಡ್ತಿದ್ರು. ಉಳಿದವರೆಲ್ಲ ಒಳಗೆ ಹೋದ ಮೇಲೆ ಅಭಿಮನ್ಯು ಒಬ್ಬನೇ ಸಿಕ್ಕಾಕೊಳ್ಳೋದು ಅಂತ ಸಾಧ್ಯವೇ ಇರಲಿಲ್ಲ ಅಲ್ಲ. ಅಂದರೆ ಇವರೆಲ್ಲ ಒಳನುಗ್ಗಿದ ಕೂಡಲೇ Chakravyuha ಅನ್ನೋದು ಛಿದ್ರ ಆಗೋಗ್ತಿತ್ತು. ಇವರು ಬರದೇ ಇರೋ ಹಾಗಿದ್ದಾಗ ಮಾತ್ರ ಅದು ವ್ಯೂಹ ಆಗಿರತ್ತೆ, ಇವರೇ ಒಳಗೆ ಹೋದ್ಮೇಲೆ ಅಲ್ಲಲ್ಲಿ ವ್ಯೂಹ ಆಗಿ ಉಳ್ಕೊಳ್ಳುತ್ತೆ.
ಹೌದು.
ಇವರೆಲ್ಲ ಒಳಗೆ ಹೋಗಿದ್ದು ವ್ಯೂಹ ಛಿದ್ರ ಆದಮೇಲೆ ಅಭಿಮನ್ಯು ಒಬ್ಬನನ್ನು ಹಾಗೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇರಲಿಲ್ಲ. ಹಾಗಾಗಿ ಅವನಿಗೆ ನಿಶ್ಚಯ ಆಗತ್ತೆ ಏನು ಅಂತ ಅಂದರೆ, ಇದಕ್ಕೆ ಕಾರಣ ಜಯದ್ರಥ ಅಂತ, ಇದಕ್ಕೆ ಕಾರಣ ಜಯದ್ರಥ ಅಂತ ಅನ್ಸತ್ತೆ. ಹಾಗಾಗಿ ಜಯದ್ರಥನನ್ನು ಕೊಲ್ತೀನಿ ಅನ್ನೋ ಪ್ರತಿಜ್ಞೆಗೆ ಅರ್ಜುನ ಬಂದು ನಿಲ್ತಾನೆ. ಅಷ್ಟು ಹೇಳಿದವನು ಇನ್ನಷ್ಟು ಮುಂದುವರಿಸಿ ಮಾತಾಡ್ತಾನೆ. ಅವನು ಎಲ್ಲಿ ಹೋಗಿ ಅಡಗಿರಲಿ ಬೇಕಿದ್ರೆ ಅವನನ್ನು ಬಿಡೋದಿಲ್ಲ ನಾಳೆ ಅಂತ. ಅವನು ರಾಕ್ಷಸರಲ್ಲಿ ಹೋಗಿ ಸೇರಿರಲಿ, ದೇವತೆಗಳ ಹತ್ರ ಹೋಗಿರಲಿ, ಅವನು ಎಲ್ಲಿ ಬೇಕಿದ್ರೂ ಹೋಗಿರಲಿ, ಅವನನ್ನು ಯಾರಿಗೂ ನಾಳೆ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಅವನನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಯಾರಿಗೂ ಅಂತ. ಅಂದರೆ 14 ಲೋಕಗಳಲ್ಲಿ ಎಲ್ಲೂ ಹೋಗಿ ಅಡಗಿದ್ರು ಅವನ ಜೊತೆಗೆ ಯಾರೆಲ್ಲ ಅವನ ರಕ್ಷಣೆಗೆ ಅಂತ ನಿಂತರು ಕೊಂದೇ ಕೊಲ್ತೀನಿ ಅಂತ ಹೇಳಿ ಗಾಂಡೀವವನ್ನು ಠೇಂಕಾರ ಮಾಡ್ತಾನೆ, ಟಂಕಾರ ಮಾಡ್ತಾನೆ ಗಾಂಡೀವದ್ದು. ಅದು ಎಲ್ಲ ಕಡೆ ಕೇಳಿಸೋ ಥರ ಆಗುತ್ತೆ ಆ ಠಂಕಾರ. ಅದಾಗ್ತಾ ಇದ್ದ ಹಾಗೆ ಕೃಷ್ಣ ಅವನಿಗೆ ಬೆಂಬಲಿಸಿದಂತೆ ಪಾಂಚಜನ್ಯ ಘೋಷ ಮಾಡ್ತಾನೆ, ಶಂಖ ಊದ್ತಾನೆ. ಕೃಷ್ಣ ಪಾಂಚಜನ್ಯ ಓದಿದ ಅನಂತರ ಇವನು ಅವನ ದೇವದತ್ತ ಶಂಖವನ್ನು ಊದ್ತಾನೆ ಅರ್ಜುನ. ಹಾಗಾಗಿ ಒಂದು ಸಲ ಅದು ಇಡೀ ವಾತಾವರಣ ಬದಲಾಗ್ಬಿಡತ್ತೆ, ಇಡೀ ವಾತಾವರಣ ಬದಲಾಗ್ಬಿಡತ್ತೆ. ಕೃಷ್ಣನ ಇದಿದೆಯಲ್ಲ, ವರ್ತನೆಗಳಿವೆಯಲ್ಲ, ಎಷ್ಟು ಚೆನ್ನಾಗಿದೆ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಅವನು ಪ್ರತಿಜ್ಞೆ ಮಾಡಿದಾಗ ಅದರ ಬಗ್ಗೆ ಏನೂ ಹೇಳದೆ ಪಾಂಚಜನ್ಯ ಊದಿದ ಕೂಡಲೇ, ಕೃಷ್ಣನೇ ಪಾಂಚಜನ್ಯ ಊದಿದ ಅಂತ ಅಂದ್ಕೂಡಲೇ ನನ್ನ ಬೆಂಬಲ ಇದೆ ಅನ್ನೋದನ್ನು ಅವನು ಹೇಳ್ದ.
ಕರೆಕ್ಟ್
ಅದಾಗ್ತಾ ಇದ್ದ ಹಾಗೆ ಏನಾಗುತ್ತೆ ಅಂದರೆ ಇಡೀ ಪಾಂಡವ ಸೇನೆಗೊಂದು ಬೇರೆ ಚೈತನ್ಯ ಬಂದ್ಬಿಡುತ್ತೆ, ಹೊಸ ಚೈತನ್ಯ ಬಂದ್ಬಿಡುತ್ತೆ, ಉತ್ಸಾಹ ಬಂದ್ಬಿಡುತ್ತೆ. ಯಾಕೆಂದರೆ ಕಂಗೆಡ್ಸಿದೆಯಲ್ಲ ಅವರನ್ನೀಗ, ಇದಿಷ್ಟೇ ಮತ್ತೆ ಅವರನ್ನು ಯುದ್ಧೋನ್ಮುಖರನ್ನಾಗಿಸುತ್ತೆ. ಮತ್ತು ಇದೇ ಶಕ್ತಿ ಆಗ್ಬಿಡುತ್ತೆ ಅವರಿಗೆ.
ಕರೆಕ್ಟ್
ಅಭಿಮನ್ಯುವಿನ ಸಂಹಾರ ಅನ್ನೋದೇ ಅವ್ರಿಗೆ ಒಂಥರದ ಬಲ ಆಗಿಬಿಡುತ್ತೆ. ಈ ಪೆಟ್ಟು ಬಿದ್ದಿದ್ದು ಅದು ಯಾವುದೋ ಒಂಥರ ಒಂದು ತಿರುಗಿಸ್ಕೊಂಡು ಬಿಟ್ಟರೆ ಅದೇ ಬೆಂಬಲ ಆಗಿ ನಿಂತ್ಕೊಂಡ್ಬಿಡತ್ತಲ್ಲ, ಪೆಟ್ಟು ತಿಂದಿದ್ದು ಬದುಕಿನಲ್ಲಿ ಹಂಗಾಗ್ಬಿಡತ್ತೆ ಅದು.
ಕರೆಕ್ಟ್.
ಹಾಗಾಗಿ ಇಡೀ ಇವರ ಸೈನ್ಯ, ಪಾಂಡವರ ಸೈನ್ಯವೇ ಸಿಂಹನಾದ ಮಾಡತ್ತೆ. ರಣ ದುಂದುಭಿಗಳೆಲ್ಲ ಮೊಳಗುತ್ತವೆ, ಮತ್ತು ರಣವಾದ್ಯಗಳೆಲ್ಲ ಮೊಳಗುತ್ತವೆ ಜೋರಾಗಿ. ಇದೆಲ್ಲ ಆಗುವಾಗ ಅರ್ಧರಾತ್ರಿಗಿಂತ ಮೊದಲ ಹೊತ್ತಿನಲ್ಲಿ ಆಗ್ತಾ ಇದ್ದಿದ್ದು, ಅಲ್ಲೂ ಯಾರೂ ಮಲಗಿರೋದಿಲ್ಲ ಆ ಕಡೆ ಪಾಳೆಯದಲ್ಲೂ. ಆದರೆ ಶಬ್ದ ಒಂದು ಕೇಳಿಸತ್ತೆ ಅವರಿಗೆ. ಇಲ್ಲಿ ಇದ್ದಕ್ಕಿದ್ದಾಗೆ ರಾತ್ರಿಯಲ್ಲಿ ಈ ಶಬ್ದಗಳು ಕೇಳಿಸ್ಬಾರ್ದಲ್ಲ, ಯಾಕಂದ್ರೆ ಶಾಂತವಾಗಿರುತ್ತೆ, ಬೆಳಗ್ಗೆ ಕೇಳಬೇಕಿದು. ಆದರೆ ಅಲ್ಲಿ ಕೇಳ್ತು ಅಂತ ಅನ್ನೋದೊಂದು ಶಬ್ದ ಕೇಳುತ್ತೆ. ಮತ್ತು ಅದೇ ಹೊತ್ತಿಗೆ, ಅಂದರೆ ಅದಾಗ್ತಾ ಇದ್ದಾಗೆ ಸ್ವಲ್ಪ ಹೊತ್ತಿಗೆ ಗೂಢಚರರು ಬರ್ತಾರೆ ಜಯದ್ರಥನ ಬಳಿಗೆ. ಅವನ ಗೂಢಚರರು ಬಂದು ಹೇಳ್ತಾರೆ, ನಿನ್ನನ್ನು ಕೊಲ್ತೀನಿ ಅಂತ ಅರ್ಜುನ ಪ್ರತಿಜ್ಞೆ ಮಾಡಿದ್ದಾನೆ.
ಓಕೆ, ಎಷ್ಟು ಸ್ಟ್ರಾಂಗ್ ನೋಡಿ ನೆಟ್ವರ್ಕ್.
ಹಾಂ ಹೌದು.
ಹ್ಞೂ ಹ್ಞೂ
ಯಾಕೆ ಸಿಂಹನಾದ ಮಾಡಿದ್ರು, ಯಾಕೆ ರಣವಾದ್ಯಗಳು ಮುಳುಗಿದ್ವು ಅಂತ ಪ್ರಶ್ನೆ ಬರ್ತಾ ಇರುವ ಹೊತ್ತಿಗೆರೆ ಚಾರೈಃ ಪ್ರವೇದಿತೆ ತತ್ರ ಅಂತ ಅವರು ಬಂದು ಹೇಳಿ ಆಯಿತು ಅಂತ, ಹಿಂಗೆ ನಡೀತು ಅಲ್ಲಿ ಅಂತ ಅಂತ. ಇದಾಗ್ತಾ ಇದ್ದಾಗೆ ಜಯದ್ರಥನ ಚಿಂತಾಕ್ರಾಂತನಾಗ್ಬಿಡ್ತಾನೆ, ದುಃಖ ಆಗತ್ತೆ.
ಏನು ದೊಡ್ಡ ಶೋಕ ಸಾಗರದಲ್ಲಿ ಮುಳುಗಿದಂತೆ ಆಗಿಬಿಡ್ತಾನೆ ಅವನು. ತನ್ನ ಪಾಳೆಯದಲ್ಲಿರ್ತಾನೆ ಅವನು ಅವಾಗ. ಅವ್ರದ್ದೇನು ಸಭೆ ನಡೀತಾ ಇರೋದಿಲ್ಲ, ಸಭೆಗೇನಿರಲ್ಲ, ಗೆದ್ವಿ ಅನ್ನೋ ಒಂದು ಇದರಲ್ಲಿ ಇರ್ತಾರಲ್ಲ, ಅಭಿಮನ್ಯುವನ್ನೇ ಮುಗಿಸಿದ್ವಿ ಅನ್ನೋದು ಅವರ ಒಂದು ಖುಷಿ ವಿಷಯ ಇರುತ್ತೆ. ಅಲ್ಲಿ ಉಳಿದವರು ಒಂದು ಕಡೆ ಕುಳಿತುಕೊಂಡಿರ್ತಾರೆ, ದುರ್ಯೋಧನ ಅವರೆಲ್ಲ, ಎಲ್ಲರನ್ನೂ ಸೇರಿಸಿದ ಸಭೆ ಇರಲ್ಲ. ಇವನು ತನ್ನ ಇದರಿಂದ ಶಿಬಿರದಿಂದ ಎದ್ದು ಅಲ್ಲಿಗೆ ಹೋಗ್ತಾನೆ ನೇರವಾಗಿ ಜಯದ್ರಥ.
ದುರ್ಯೋಧನ ಹತ್ರ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಗೋಳಾಡ್ತಾನೆ ಅವನು, ಅರ್ಜುನನ ಭೀತಿಯಿಂದಾಗಿ ಅಂತ. ಅದನ್ನು ಹೇಳುವಾಗಲೂ ಒಳ್ಳೆ ಮಾತೇನೂ ಹೇಳೋದಿಲ್ಲ. ಅರ್ಜುನ ನನ್ನನ್ನು ಕೊಲ್ತೀನಿ ಅಂತ ಪ್ರತಿಜ್ಞೆ ಮಾಡಿದಾನೆ ಅಂತ ಹೇಳಬೇಕಲ್ಲ, ಅದನ್ನು ಹೇಳುವಾಗ ಯೋಸೌ ಪಾಂಡೋ ಕಿಲ ಕ್ಷೇತ್ರೇ ಜಾತಶಕ್ರೇಣ ಕಾಮಿನ ಸ ನಿನೀಶತಿ ದುರ್ಬುದ್ಧಿ ಮಾಂಕಿಲೈಕಂ ಯಮಕ್ಷಯಂ. ಯಾರು ಪಾಂಡುವಿನ ಕ್ಷೇತ್ರದಲ್ಲಿ ಕಾಮಿಯಾದ ಇಂದ್ರನಿಂದ ಹುಟ್ಟಿದನೋ ಆ ದುರ್ಬುದ್ಧಿಯವ ನನ್ನೊಬ್ಬನನ್ನೇ ಕೊಲ್ತಾನಂತೆ ಅಂತ.
ಹ್ಞೂ ಓಕೆ. ಹ್ಞೂ
ಅಂದರೆ ಈಗ ಇಂದ್ರನನ್ನು ಬೈತಾ ಇದ್ದಾನೆ ಕಾಮಿ ಅಂತ, ಆಮೇಲೆ ಪಾಂಡುವಿನ ಮಗ ಅಲ್ಲ ಅನ್ನುವ ಮಾತನ್ನು ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವನೇನು ಏನು ಅಂದರೆ ಮಾಂಕಿಲೈಕಂ ಯಮಕ್ಷಯಂ ಅಂತ, ನನ್ನೊಬ್ಬನನ್ನೇ ಯಮಲೋಕಕ್ಕೆ ಕಳಿಸ್ತಾನಂತೆ ಅಂತ. ಅಂದರೆ ಈ ಜಯದ್ರಥನ ಪ್ರಶ್ನೆ ಏನಂದ್ರೆ ನನ್ನ ಮೇಲೆ ಯಾಕೆ ಅಂತ, ನೀವು ಎಲ್ಲ ಇದ್ರಲ್ವಾ ಅಂತ. ಈಗ ಅವನು ಬಂದು ಹೇಳ್ತಿರೋದು ನನ್ನನ್ನು ಮುಂದೆ ನಿಲ್ಲಿಸಿದ್ರೆ ಸರಿ, ಈ ನೀವಿಷ್ಟು ಜನ ಸೇರಿದ್ದೀರಿ ಅವನು ಕೊಲ್ಲೋದಕ್ಕೆ, ಮತ್ತು ನೇರ ಕೊಂದವನು ನಾನಲ್ಲ, ಕೊಂದವ್ರು ನೀವಿದ್ದೀರಿ, ವ್ಯೂಹ ರಚನೆ ದ್ರೋಣರದ್ದು, ಯೋಜನೆ ನಂದಲ್ಲ ಸೇನಾಧಿಪತಿಯದ್ದು, ಮುಂದೆ ನಿಲ್ಲಬೇಕು ಅಂತ ಹೇಳಿದಿರಿ, ನಿಂತಿದ್ದೀನಿ ನಾನು, ನಾನೊಬ್ಬನೇ ಯಾಕೆ ಇದಕ್ಕೆ ಅಂತ. ಹಾಗಾಗಿ ಅವನು ಹೇಳ್ತಾನೆ, ನಿಮಗೆಲ್ಲ ಒಳ್ಳೇದಾಗಲಿ, ನಾನು ನಮ್ಮೂರಿಗೆ ಹೋಗ್ತೀನಿ.
ಓ
ತತ್ ಸ್ವಸ್ತಿ ವಸ್ತು ಯಾಸ್ಯಾಮಿ ಸ್ವಗೃಹಂ ಜೀವಿತೇಪ್ಸಯ, ನಿಮಗೆಲ್ಲ ಒಳ್ಳೇದಾಗಲಿ, ನಾನು ನನ್ನ ಮನೆಗೆ ಹೋಗ್ತೀನಿ, ಯಾಕೆಂದರೆ ಬದುಕಬೇಕಾಗಿದೆ ನನಗೆ ಅಂತ, ಜೀವಿತೇಪ್ಸಯ ಅಂತ ಹೇಳ್ತಾನೆ. ಅಥವಾ ನಾನಿಲ್ಲಿ ಇರಬೇಕು ಅಂತ ಅಂದರೆ ನೀವೆಲ್ಲ ಸೇರಿ ನನ್ನನ್ನು ರಕ್ಷಿಸಬೇಕು ಅಂತ ಎರಡನೇ ಪಾಯಿಂಟ್ ಇಡ್ತಾನೆ. ನೀವೆಲ್ಲರೂ ಸೇರಿ ನನ್ನನ್ನು ರಕ್ಷಿಸ್ತೀರಿ ಅಂತ ಆದರೆ ಇರ್ತೀನಿ, ಇಲ್ಲಾಂದ್ರೆ ಹೊರಟೆ ನಾನೀಗ ಅಂತ ಅಷ್ಟೇ ಹೇಳಿ ಹೇಳ್ತಾನೆ. ದ್ರೋಣರಿದ್ದಾರೆ, ದ್ರೋಣಾಚಾರ್ಯರಿದ್ದಾರೆ, ದುರ್ಯೋಧನ ಇದ್ದಾನೆ, ಕೃಪರು ಇದ್ದಾರೆ, ಕರ್ಣ ಇದ್ದಾನೆ, ಶಲ್ಯ ಇದ್ದಾನೆ, ಬಾಹ್ಲಿಕ, ದುಶಾಸನ, ಇವರೆಲ್ಲರೂ ಸೇರಿದರೆ ನನ್ನನ್ನು ರಕ್ಷಣೆ ಮಾಡ್ಬೋದು ಅರ್ಜುನನಿಂದ. ಯಾಕೆಂದರೆ ಇಷ್ಟೂ ಜನ ಸೇರಿಕೊಂಡ್ರೆ ನನ್ನ ರಕ್ಷಣೆಗಾಗಿ ಅಂತ, ಯುದ್ಧಕ್ಕಾಗಿ ಅಲ್ಲ, ರಕ್ಷಣೆಗಾಗಿ ಸೇರಿಕೊಂಡ್ರೆ ಒಬ್ಬ ಅರ್ಜುನ ಏನು ಮಾಡೋದಕ್ಕಾಗತ್ತೆ ಅಂತ ಹೇಳ್ತಾನೆ. ಅದ್ರ ಭಯ ಹಾಗೆ ಇರುತ್ತೆ. ಪಾಂಡವ ಪಾಳೆಯದಲ್ಲಿ ಕೇಳಿ ಬರ್ತಾ ಇರುವ ಸಿಂಹನಾದ, ಅವರ ರಣವಾದ್ಯ, ಅವರ ಇದನ್ನು ಉತ್ಸಾಹ ಎಲ್ಲ ನೋಡಿದರೆ ಸೀದಂತೀವಚ ಮೇಂಗಾನಿ ಮುಮೂರ್ಷೋರಿವ ಪಾರ್ಥವಾಹ ಅಂದ್ರೆ ನನಗೆ ಈ ಮರಣೋನ್ಮುಖನಾದಾಗ ಆದಾಗ ಆಗತ್ತಲ್ಲ ಎಲ್ಲ ಅನುಭವ ಆಗ್ತಾ ಇದೆ ಅಂತ ಹೇಳ್ತಾನೆ. ಅಂದರೆ ಸಾವು ಇನ್ನೇನು ಕ್ಷಣದಲ್ಲಿ ಬರ್ತಾ ಇದೆ ಅಂತ ಅನ್ನಿಸಿದಾಗ ಒಬ್ಬ ಮನುಷ್ಯನಿಗೆ ಏನೆಲ್ಲ ಆಗತ್ತೋ ಆ ಎಲ್ಲ ಫೀಲ್ ಆಗ್ತಾ ಇದೆ ನನಗೆ ಅಂತ ಆ ಪ್ರಮಾಣದಲ್ಲಿ ಹೆದರು ಬಿಡುತ್ತಾನೆ ಅವನು.
ಓಕೆ,
ಅದನ್ನೇ ಹಿಂದೆ ಮುಂದೆ ಹಿಂದೆ ಮುಂದೆ ಮಾತಾಡ್ತಾನೆ. ಒಂದ್ಸಲ ಅರ್ಜುನನಿಂದ ನೀವೆಲ್ಲ ಸೇರಿದ್ ರಕ್ಷಿಸಬಹುದು ಅಂತ ಹೇಳಿದವನು ನಚೈವ ನದೇವ ನಚಗಂಧರ್ವ ನಾಸುರೋರಗ ರಾಕ್ಷಸಾಹ ಉತ್ಸವಂತೇನ್ಯಥಾ ಕರ್ತುಂ ಕುತೇವ ನರಾಧಿಪಾಹ ಅಂತಲೂ ಹೇಳ್ತಾನೆ. ಅಲ್ಲ, ಅರ್ಜುನನೇ ನಾನು ಕೊಲ್ತೀನಿ ಅಂತ ಹೊರಟ್ರೆ ದೇವತೆಗಳು, ಗಂಧರ್ವರು, ಅಸುರರು, ರಾಕ್ಷಸರು ಎಲ್ಲ ಸೇರಿದ್ರು ಏನೂ ಮಾಡೋಕ್ಕಾಗಲ್ಲ, ಮತ್ತು ನೀವೆಲ್ಲ ಸೇರಿ ಏನು ಮಾಡ್ತೀರಿ ಅಂತಲೂ ಅಂತಾನೆ.
ಬೇಸಿಕಲಿ ಹುಚ್ಚಿಡ್ದಂಗೆ ಆಗಿದೆ.
ಹುಚ್ಚಿಡ್ದಂಗೆ ಆಗಿದೆ, ಪಕ್ಕ ಗೊತ್ತಾಗ್ತಾ ಇಲ್ಲ.
ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಯಾರಿಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಆಹಾ, ಅವ್ರು ಮಾಡ್ತಾರ ಅಂತಲೂ ನಂಬಿಕೆ ಇಲ್ಲ ಪೂರ್ಣ. ಈಗ ಯುದ್ಧದ ಕ್ರಮ ಬಿಟ್ಟು ನಾಳೆ ಎಲ್ಲರೂ ಸೇರಿ ಜಯದ್ರಥನನ್ನು ರಕ್ಷಿಸಬೇಕು ಅಂತ ಯಾಕೆ ಹೊರಡ್ತಾರೆ? ನೀನು ಯುದ್ಧಕ್ಕೆ ಬಾ, ನಾವು ಯುದ್ಧ ಮಾಡ್ತಾ ಇರ್ತೀವಿ, ನಿನ್ನ ಜೊತೆ ನಾಲ್ಕು ಜನ ಇರ್ತೀವಿ, ನೋಡ್ಕೋತೀವಿ ಅಂತ ಹೇಳ್ಬೋದು. ಅವನ್ ಹಂಗಲ್ಲ, ನನ್ನ ನನ್ನ ನನ್ನನ್ನು ಸಂಹರಿಸದೇ ಇದ್ದಂಗೆ ನೀವೆಲ್ಲ ಅದೇ ಅಂತ, ನಾಳೆ ಯುದ್ಧನೇ ಹಾಗೆ ಅಂತ ಅವನ ಅಭಿಪ್ರಾಯ.
ಅವ್ನಿಗೆ ಯಾರಾದ್ರೊಬ್ರು don't worry ಮಗ ಅನ್ನೋ ಥರ
ಕರೆಕ್ಟು.
ಏನಾಗಲ್ಲ, ನಾವು ಇದೀವಿ ಅಂತ ಯಾರಾದ್ರೂ ಹೇಳ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನೆ.
ಅಷ್ಟು ಹೇಳಕ್ಕೆ ಅವನು ಅವಕಾಶ ಕೊಡ್ತಾ ಇಲ್ಲ, ಇವನೇ ಬಡಬಡಿಸ್ತಾ ಇದ್ದಾನಲ್ಲ ಆ ಪ್ರಮಾಣದಲ್ಲಿ.
ಅದೇ ಅದೇ ಅದೇ,
ಅಂದರೆ ಅವನಿಗೆ ಎಲ್ಲಿವರೆಗೆ ಹೋಗಿರುತ್ತೆ ಅಂದ್ರೆ ಮನಸ್ಸಿನೊಳಗೆ ಯಾಕೆ ಬೇಕಿತ್ತು ನನಗಿದು ಒಂದು ಇದು, ಆ ತಪಸ್ಸು ಮಾಡಿ ವರ ಪಡ್ಕೊಂಡಿದ್ದಕ್ಕೆ ಈ ಸಮಸ್ಯೆ ಅಂತ ಅನ್ಸಿರ್ಬೋದು ಅವನಿಗೆ. ಕೆಲಸ ಎಲ್ಲ ಏನಾಗುತ್ತೆ ಅಂದರೆ, ಏನೋ ನಮಗೆ ಸಿಕ್ಕಿರುವ ಯಾವುದೋ ಅನುಕೂಲತೆಗಳು, ಯಾವುದೋ ಅವಕಾಶಗಳು ಕೂಡ ಇದು ಬೇಡದಾಗಿತ್ತೇನೋ ಅಂತ ಅನ್ಸ್ಬಿಡತ್ತೆ.
ಕರೆಕ್ಟ್.
ಹಂಗಾಗ್ಬಿಡುತ್ತೆ ಅವನಿಗೆ. ಈಗ ಅವ್ರನ್ನೆಲ್ಲ ತಡೆಯೋ ತಪಸ್ಸು ಮಾಡಿ ಶಿವನ ಹತ್ರ ಒಂದು ವರ ಪಡೆದಿರ್ತಾನಲ್ಲ, ಆ ದ್ರೌಪದಿ ಅಪಹರಣ ಆದ ಅವಮಾನದ ನಂತರ ಶಿವನ ಕುರಿತಂದು ತಪಸ್ಸು ಮಾಡಿರ್ತಾನೆ.
ಯಾವ ತಪಸ್ಸು ಸರ್? Correct
ಶಿವ ಏನಂದ್ರೆ ಪಾಂಡವರು ಸೋಲಿಸ್ಬೇಕು ಅಂತ, ಅರ್ಜುನ್ ಬಿಟ್ಟು ಉಳಿದವ್ರನ್ನ ನೀನು ಒಂದಿನದ ಮಟ್ಟಿಗೆ ತಡಿಬೋದು ಅಂತ ಅಷ್ಟು ವರ ಸಿಕ್ಕಿರತ್ತಲ್ಲ. ಈಗ ಅವನಿಗೆ ಅನ್ಸಿರ್ಬೋದು, ಯಾಕಾದರೂ ತಪಸ್ಸು ಮಾಡಿದೆ, ಯಾಕಾದರೂ ವರ ಪಡ್ಕೊಂಡೆ ಅಂತೆಲ್ಲ.
correct
ಅದನ್ನಡಿ ಎಲ್ಲಿ ಇದರ ಹೋಗಿ ನಿಂತ್ಕೊಳ್ತವನಿಗೆ ಅಂತ ಅಂದರೆ, ಕರ್ಮ ಅನ್ನೋದನ್ನು ಮಹಾಭಾರತ ಎಷ್ಟು ಚೆನ್ನಾಗಿ ಕಟ್ಟತ್ತೆ ಅಂದರೆ, ಈ ಕರ್ಮದ ಮೂಲ, ಜಯದ್ರಥನ ಕರ್ಮದ ಮೂಲ ಇರೋದು ಆ ದ್ರೌಪದಿಯನ್ನು ಅಪಹರಣ ಮಾಡೋದಲ್ಲ ಅಲ್ಲಿದೆ ಅಂತ. ಸುಮ್ಮನೆ ಹೋಗ್ತಾ ಇದ್ದ ಎಲ್ಲಿಂದ ಎಲ್ಲಿಗೆ ಅವನ ಗೆಳೆಯರ ಜೊತೆಗೆ. ದ್ರೌಪದಿ ಕಾಣಿಸಿದ್ಲು, ಬಂಧು, ತನ್ನ ಗಂಡನ ಸಹೋದರಿಯ ಗಂಡ ಅಲ್ವಾ, ಕರೆದು ಉಪಚರಿಸಿದ್ರೆ ಸುಮ್ಮನೆ ಆತಿಥ್ಯ ಸ್ವೀಕಾರ ಮಾಡ್ಕೊಂಡ್ಬರ್ಬೇಕು ತಾನೆ, ಅವಳ ಮೇಲೆ ಯಾಕೆ ಕಣ್ಣು ಹಾಕಬೇಕು? ಅವಳನ್ನು ಅಪಹರಣ ಮಾಡ್ಕೊಂಡು ಹೋಗಿದ್ದು. ಅದರಿಂದಾಗಿ ಪಾಂಡವರು ಬಂದರು, ಇವನಿಗೆ ಅವಮಾನ ಆಯಿತು ಅಂತ. ಆಯಿತು, ನಾನು ತಪ್ಪು ಮಾಡಿದ್ದೀನಿ, ಸುಮ್ಮನಾಗ್ತೀನಿ ಅಂತ ಸುಮ್ಮನಾಗ್ಬೋದಲ್ಲ. ಈ ಕರ್ಮ ಸುಮ್ಮನಿರಿಸೋಲ್ಲ, ಒಂದು ಕರ್ಮ ಇನ್ನೊಂದು ಕರ್ಮನ ಹುಟ್ಟಿಸ್ಬಿಡತ್ತೆ.
correct
ಅವಾಗ ಇವನಿಗೇನು ಅನ್ನಿಸ್ತು, ಈ ಅವಮಾನಕ್ಕೆ ಪ್ರತೀಕಾರ ಮಾಡಬೇಕು ಅಂತ ಅನ್ನಿಸ್ತು. ನಂದೇ ತಪ್ಪು, ಅದಕ್ಕೆ ಹೊಡೆತ ಬಿತ್ತು, ಸಾಕು ಇಲ್ಲಿಗೆ ಅಂದ್ರೆ ಮುಗೀತಿತ್ತು.
correct.
ಅದು ಮಾಡಲಿಲ್ಲ, ತಪಸ್ಸು ಮಾಡ್ದ. ಆ ತಪಸ್ಸಲ್ಲಿ ಕೇಳ್ಕೊಂಡಿದ್ದೇನು ಅಂದರೆ ಪಾಂಡವರನ್ನು ಸೋಲಿಸ್ಬೇಕು ಅಂತಲೇ. ಅದು ಅನುಕೂಲಕ್ಕೆ ಒದಗಿ ಬರಲಿಲ್ಲ ಅಂತ. ಅಂದರೆ ಈಗ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ತಪಸ್ಸು ಮಾಡಿದಾನೆ, ತಪಸ್ಸು ಒಳ್ಳೇದ ಕೆಟ್ಟದ ಅಂದರೆ ಒಳ್ಳೆಯದು. ತಪಸ್ಸಿಗೆ ಶಿವ ಪ್ರತ್ಯಕ್ಷ ಆಗಿದ್ದಾನೆ, ಶಿವ ಪ್ರತ್ಯಕ್ಷ ಆಗಿದ್ದು ಒಳ್ಳೇದ ಕೆಟ್ಟದ ಅಂದರೆ ಒಳ್ಳೆಯದು. ಶಿವ ವರ ಕೊಟ್ಟಿದ್ದಾನೆ ಅವನಿಗೆ, ಅದು ಅವನ ದೃಷ್ಟಿಯಿಂದ ನೋಡಿದಾಗ ಒಳ್ಳೇದ ಕೆಟ್ಟದ ಅಂದರೆ ಪಾಂಡವರನ್ನೇ ತಡೆಯಬಲ್ಲ ಒಂದು ವರ ಸಿಕ್ಕಿದೆ ಅನ್ನೋದು ಅವನಿಗೆ ದೊಡ್ಡದೇನೆ ಹೌದು. ಇದೆಲ್ಲ ಒಳಿತಿಂದ ಹೌದು. ಆದರೆ ಈ ತಪಸ್ಸಿನ ಉದ್ದೇಶ ಇದೆಯಲ್ಲ, ತಪಸ್ಸಿನ ಸಂಕಲ್ಪ ಇದೆಯಲ್ಲ, ಅದರಲ್ಲಿ ಒಳಿತಿಲ್ಲ. ಒಳಿತಿಲ್ಲ ಅಂದ್ರೇನು? ಪಾಂಡವರನ್ನು ಸೋಲಿಸಬೇಕು ಅಂತ ಕೇಳ್ಕೋಬಾರದು ಅಂತ ಅಲ್ಲ. ಆದರೆ ಆ ಸಂಕಲ್ಪದಲ್ಲಿ ನೀನು ತಪ್ಪು ಮಾಡಿಕೊಂಡು ತಿಂದ ಪೆಟ್ಟಿಗೆ ಅವಮಾನ ಅಂತ ಅಂದ್ಕೊಂಡು ಮಾಡ್ತಾ ಇರೋದಿದೆಯಲ್ಲ, ಹಾಗಾಗಿ ಸಂಕಲ್ಪ ಶುದ್ಧವಾದದ್ದಲ್ಲ ಅಂತ.
ಹ್ಞೂ ಕರೆಕ್ಟ್,
ತಪಸ್ಸು ಅನ್ನುವ ಕ್ರಿಯೆ ಶುದ್ಧವಾದದ್ದಿರ್ಬೋದು, ಆದರೆ ನಿನ್ನ ಸಂಕಲ್ಪ ಶುದ್ಧವಾದದ್ದಿಲ್ಲ.
ಎಕ್ಸಾಕ್ಟ್ಲಿ. ಅಂದರೆ ಅದ್ರ ಹಿಂದೆ ಮೋಟಿವ್ ಇದೆಯಲ್ಲ, ಅಂದರೆ ಅದನ್ನು ಯಾವ ಘಟನೆ ಅದನ್ನು ಇನ್ಸ್ಪೈರ್ ಮಾಡಿದೆಯಲ್ಲ, ಅದು it's not good.
ಹಾಂ ಹಾಂ
ಅಂದರೆ ಅವಮಾನ ಆಗಿದೆ, ಅವಮಾನ ಯಾಕಾಗಿದೆ? ನೀನು ಅಪಹರಣ ಮಾಡಿದ್ದಕ್ಕೋಸ್ಕರ.
ಹೌದು,
ಸೊ ನೀನು ಅದು ತಪ್ಪು ತಪ್ಪು ಆಗ್ಬಿಟ್ಟಿದೆ ಅಲ್ಲಿ.
ಹಾಂ
ಸೊ ಅದನ್ನು ಸರಿಪಡಿಸ್ಬೇಕು ಅಂತ ಹೋಗ್ತಾ ಇದೀಯಾ.
ಹಾಂ
ಆಮೇಲೆ ಶಿವ ನೋಡಿ ಕೊಟ್ಬಿಟ್ಟಿದ್ದಾನೆ, ವರ ಕೊಟ್ಟಿದ್ದಾನೆ ಅವನು.
ಅಷ್ಟೇ. ನಿನ್ನೇನು ಕೇಳ್ತೀಯ ಕೊಟ್ಟಿದ್ದಾನೆ ಅಷ್ಟೇ.
ಸೊ ಅದರಿಂದ ಯಾ
ಅದರಿಂದ ಇಲ್ಲಿ ಬಂತಂತ. ಹಾಗಾಗಿ ಕ್ರಿಯೆಗಳು ಎಷ್ಟೋ ಸಲ ಒಳ್ಳೇದಾದರೂ ಕ್ರಿಯೆಯ ಹಿನ್ನೆಲೆ ಅದರ ಉದ್ದೇಶ ಚೆನ್ನಾಗಿಲ್ಲ ಅಂದರೆ ಅದು ಒಳ್ಳೇದು ಮಾಡಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಗತ್ತೆ.
ಕರೆಕ್ಟ್. ಅಂದರೆ ಎಲ್ಲ ತಪಸ್ಸುಗಳು ಕೂಡ ನಿಮಗೆ ವರ ಕೊಡ್ಬೋದು, ಬಟ್ ಆ ವರದಿಂದ ಒಳ್ಳೇದಾಗುತ್ತಂತಾನೆ ಇಲ್ಲ.
ಹಾಂ ಹಾಂ
ಅಥವಾ ಎಲ್ಲ ನಿಮ್ಮ ಸಂಕಲ್ಪಗಳು, ಈಗ ನಾನು ಅವ್ರನ್ನ ಸೋಲಿಸ್ಬೇಕು ಅನ್ನೋದು ಸಂಕಲ್ಪ, ಬಟ್ ಅದರಿಂದ ನಿಂಗೆ ಒಳ್ಳೇದಾಗುತ್ತಂತಿಲ್ಲ ಅಲ್ವಾ?
ಹ್ಞೂ ಇಲ್ಲ ಇಲ್ಲ, ಖಂಡಿತವಾಗಿಯೂ ಇಲ್ಲ.
ಹ್ಞೂ ಹ್ಞೂ
ಅದೇ ಕಟ್ಟಿ ಹಾಕ್ಬೋದು, ಅದೇ ಇಂಥ ಪರಿಸ್ಥಿತಿ ತಂದು ನಿಲ್ಲಿಸ್ಬೋದು. ಹಾಗಾಗಿ ಅವನು ಜಯದ್ರಥನಲ್ಲಿ ಈಗ ತಪಸ್ಸು ಅನ್ನುವ ಒಳ್ಳೆಯ ಕ್ರಿಯೆಗೂ ಅಥವಾ ವರ ಅನ್ನುವ ಒಂದು ದೊಡ್ಡ ಲಾಭವೂ ತನಗೇ ಬೇಕಾಗಿರಲಿಲ್ಲ ಅಂತ ಅನ್ನಿಸಬಹುದು ಅಂತ, ತನಗೆ ಮುಳುವಾಗತ್ತೆ ಅಂತ.
ಹ್ಞೂ ತನಗೆ ಮುಳುವಾಗುತ್ತೆ ಅಂತ ಅವನಿಗೆ ಗೊತ್ತಿರ. ಹ್ಞೂ ಹ್ಞೂ
ಹಾಗಾಗಿ ಅದೆಲ್ಲ ಗೋಳಾಡ್ತಾನೆ, ಅದನ್ನು ಹೇಳ್ಕೊಳ್ಳಲ್ಲ, ಆದರೆ ಇದನ್ನು ಗೋಳಾಡ್ತಾನೆ. ಅಷ್ಟೇ ಹೇಳಿ ಮತ್ತೆ ಹೇಳ್ತಾನೆ, ನನಗೆ ಒಪ್ಪಿಗೆ ಕೊಟ್ಬಿಡಿ, ನಾನು ಯಾರ ಕಣ್ಣಿಗೂ ಕಾಣದೇ ಇದ್ದಂಗೆ ಹೋಗ್ಬಿಡ್ತೀನಿ, ಪಾಂಡವರು ಅರ್ಜುನ ಯಾರ ಕಣ್ಣಿಗೂ ಕಾಣಿಸಲ್ಲ, ನಾನು ಎಲ್ಲೋ ಹೋಗಿ ಆಡ್ಕೊಂಡ್ಬಿಡ್ತೀನಿ, ನಾನು ಬಿಟ್ಬಿಡಿ ನನ್ನ ಅಂತ. ಅವ್ನು ಯಾರು ಹಿಡ್ಕೊಂಡು ಇಲ್ಲ, ಇನ್ನೂ ಮಾತಾಡೇ ಇಲ್ಲ. ನೀವು ಹೇಳ್ದಂಗೆ ಹುಚ್ಚಿಡ್ದಂಗೆ ಆಗಿದೆ ಅವನಿಗೆ.
ಕರೆಕ್ಟು,
ಅಂದರೆ ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಅಂದರೆ ನೀವು ಮಹಾಭಾರತವನ್ನು ಒಂದೊಮ್ಮೆ ನಡೆದಿದ್ದೆಲ್ಲ ಕಲ್ಪನೆ ಅಂತ ಅಂದ್ಕೊಂಡ್ರೂ ಕೂಡ ಈ ಥರ ಪಾತ್ರ ಕಟ್ಟೋದಿದೆಯಲ್ಲ, ಅದು ಎಂಥ ಕವಿಯ ಸಾಮರ್ಥ್ಯ ಅಲ್ವಾ?
ನಿಜ ನಿಜ. ಇಂಥ ಇಂಥ ಪಾತ್ರಗಳು ಮತ್ತು ಇಂಥ ಸಂದರ್ಭಗಳು, ಸನ್ನಿವೇಶಗಳು
ಸಂದರ್ಭ, ಅದೇ ಸನ್ನಿವೇಶ. ಇಲ್ಲಿ ಅವನು ಪಕ್ಕಾ ಒಬ್ಬ ಈ ಥರ ಹೆದರಿದವನು ಹೊರಗಡೆ ಏನು ಮಾಡ್ತಾನೋ ಅದನ್ನೇ ಮಾಡ್ತಾ ಇದ್ದಾನೆ, ಅದನ್ನೇ ಮಾಡ್ತಾನೆ.
ಅದನ್ನೇ ಮಾಡ್ತಾ ಇದ್ದಾನೆ. ಹೌದು
ಅರ್ಜುನ್ನು ಅದನ್ನೇ ಮಾಡ್ತಾ ಇದ್ದಾನಲ್ಲಿ. ಅವನು ಆ ಆಘಾತ ಅನ್ನೋದು ಬಹಳ ವಿವೇಕಿಯಾಗಿ ಅವನನ್ನೇನು ಕೆಲಸ ಮಾಡಿಸ್ತಾ ಇಲ್ಲ ಅಲ್ಲಿ.
ಹೌದು ಹೌದು ಹೌದು
ಏನೇನೋ ಮಾತಾಡ್ತಾನೆ, ಇನ್ನೊಂದು ಮಾಡ್ತಾನೆ, ಇದ್ದಕ್ಕಿದ್ದಂಗೆ ಪ್ರತಿಜ್ಞೆ ಮಾಡ್ತಾನೆ. ಪ್ರತಿಜ್ಞೆ ಬೇಕಾಗಿರಲಿಲ್ಲ, ಜಯದ್ರಥ್ ಬೇಕಾಗಿರಲಿಲ್ಲ.
ಹೌದು. ಅಗ್ನಿ ಪ್ರವೇಶ ಮಾಡ್ತೀನಿ ಅನ್ನೋದು ಬೇಕಾಗಿರಲಿಲ್ಲ,
ಅದು ಸಿಕ್ಕಾಕೊಂಡಿದ್ದದು, ಸಿಕ್ಕಾಕಿಸ್ತು ಅವನನ್ನು, ಮರುದಿವಸ ಸಿಕ್ಕಾಕಿಸ್ತು ಅದು. ಅದು ಬೇಕಾಗಿರಲಿಲ್ಲ. ಕೊಲ್ಲಬೇಕು ಅಂತ ಅಂದ್ಕೊಂಡ್ರೆ ಸಾಕಾಗಿತ್ತು, ನಾಳೆ ಯುದ್ಧ ಎಲ್ಲ ಸಿಕ್ಕದೆ ಎಲ್ಲೋಗ್ತಾನೆ ಇವನು ಅಂತ. ಆದರೆ ಪ್ರತಿಜ್ಞೆಗೆ ತಗೊಂಡೋಗೋದಿದೆಯಲ್ಲ, ಅದೊಂದು ಆಘಾತ. ಆ ಆಘಾತ ಅವನನ್ನು ಒಂದು ಸಲ ಆ ವಿವೇಕದಿಂದ ತಪ್ಪಿಸಿ ಬಿಡತ್ತೆ ಅಂತ,
ತಪ್ಪಿಸ್ಬಿಡುತ್ತೆ. ಅದು ಆ್ಯಕ್ಚುಲಿ ಕೃಷ್ಣನು ಕೂಡ ಅದು ಒಂದು ಧರ್ಮ ಸಂಕಟದ ಸನ್ನಿವೇಶ.
ಧರ್ಮ ಸಂಕಟಕ್ಕೆಲ್ಲ ತನ್ನಿಲ್ಲಿಸ್ತದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೃಷ್ಣ ಹೇಳ್ತಾನೆ ಕೂಡ, ಏಕಾಏಕಿ ಪ್ರತಿಜ್ಞೆ ಮಾಡಿಬಿಟ್ಟೆ ಅಂತ ಮುಂದೆ ಹೇಳ್ತಾನೆ ಅವನು ಅದನ್ನು.
ಅಂದರೆ ನಾನು ಹೇಳ್ತಾ ಇರೋದು, ಒಬ್ಬ ಕವಿ ಒಬ್ಬ ನನ್ನ ಮಗನನ್ನು ಹೀಗೆ ಕೊಲ್ಲಲಾಯಿತು ಅಂತಂದಾಗ ಒಂದು ಅಪ್ಪ ಹೇಗೆ ಅದಕ್ಕೆ ಪ್ರತಿಕ್ರಿಯೆ ಕೊಡ್ಬೋದು? ಅದಕ್ಕೆ ಕಾರಣನಾದವನು ಒಬ್ಬ ಅಷ್ಟು ಸಮರ್ಥನಲ್ಲ, ಆದರೆ ಯಾವುದೋ ಒಂದು ಆ ಕ್ಷಣದ ಬಲದಿಂದ, ಸನ್ನಿವೇಶದ ಬಲದಿಂದ ಇದರಲ್ಲಿ ಕಾರಣನಾದವ ಈಗ ನಾನು ಅಷ್ಟು ಸಮರ್ಥನಲ್ಲ, ಸಾಯ್ತೀನಿ ಅಂತ ಅನ್ನಿಸಿದ ಕೂಡಲೇ ಅವನು ಹೆಂಗೆ ವರ್ತಿಸ್ತಾನೆ ಅನ್ನೋದನ್ನು ಹಾಗೆ ಕೊಡೋದಿದೆಯಲ್ಲ. ನಾನು ಹೇಳೋದು ಇದನ್ನು ನೋಡಿದಾಗ ಮಹಾಭಾರತವನ್ನು ಕಲ್ಪಿತ ಅಂತ ಅಂದ್ರೇ ವ್ಯಾಸರು ದೊಡ್ಡವರಾಗ್ಬಿಡ್ತಾರೇನೋ ಅನ್ನೋಷ್ಟು ಚೆನ್ನಾಗಿದೆ ಇದು.
ನಿಜ ನಿಜ. ಕಲ್ಪಿತ ಅಂದರೆ ಅದು ಆ್ಯಕ್ಚುಲಿ ಇನ್ನೂ ದೊಡ್ಡವರಾಗ್ತಾರೆ, ಯಾಕಂದರೆ ಹೆಂಗೆ ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು ಅಂತ ಅಲ್ವಾ?
ಹೌದು ಹೌದು. ಹ್ಞೂ.
ಸೊ ಇದು ಮಹಾಭಾರತದ ರಹಸ್ಯಗಳು ಯುದ್ಧ ಪರ್ವದ ಮತ್ತೊಂದು ಸನ್ನಿವೇಶ. ಅತ್ಯಂತ ಇಕ್ಕಟ್ಟಿನ ಬಿಕ್ಕಟ್ಟಿನ ಸ್ಥಿತಿಗೆ ಸಿಲುಕಿದಾಗ ಅದು ಒಳ್ಳೆಯವರಿರ್ಬೋದು, ಕೆಟ್ಟವರಿರ್ಬೋದು, ಹೇಗೆ ಬಿಹೇವ್ ಮಾಡ್ತಾರೆ ಅನ್ನೋದನ್ನು ವ್ಯಾಸರು ಎಷ್ಟು ಬ್ಯೂಟಿಫುಲ್ ಆಗಿ ನಮ್ಮ ಎದುರುಗಡೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಇದು ಇಲ್ಲಿ ಬರುವಂಥ ಪ್ರಸಂಗಗಳು ಕೂಡ ಸಾಕ್ಷಿ. ಒಂದು ಅರ್ಜುನ ಮಾತಾಡೋದು ರೀತಿ ಇರ್ಬೋದು, ಇನ್ನೊಂದು ಜಯದ್ರಥ ಮಾತಾಡೋ ರೀತಿ ಇರ್ಬೋದು. ಎರಡೂ ತುಂಬ ಚೆನ್ನಾಗಿ ಸಂಪಸರ್ ಹೇಳಿದರು. ಸೊ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ ಸಂಪಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು ಯುದ್ಧ ಪರ್ವದ ಮತ್ತೊಂದು ಸಂಚಿಕೆ. ದಯವಿಟ್ಟು ನೋಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.